ಕಾಂಗ್ರೆಸ್ ಪಕ್ಷಕ್ಕೂ ತೆಂಗಿನ ಗಿಡದ ರೋಗಕ್ಕೂ ಬಹಳ ದೊಡ್ಡ ನಂಟಿದೆ. ತೆಂಗಿನ ಮರಕ್ಕೂ ಕೂಡ ವಿಮೆ ಕೊಡುವಂತದ್ದಾಗಬೇಕು. ಮಾನ್ಯ ಸಚಿವರೇ, ಯಾವ ರೀತಿಯಾಗಿ ಮಾನ್ಯ ಸಭಾಪತಿಗಳೇ 100 ಅಡಿ ಹೈಟ್ಗೆ ಔಷಧಿ ಸಿಂಪಡಣೆ ಸಾಧ್ಯ? ನನ್ನ ಚುಕ್ಕೆಗುರುತಿನ ಪ್ರಶ್ನೆ 6 ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರಲ್ಲಿ ಕೇಳಬಯಸ್ತೇನೆ.
ಕೃಷಿ ಸಚಿವರು ಬದಲಾಗಿ.
ಮಾನ್ಯ ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಈ ಕಾಂಗ್ರೆಸ್ ಪಕ್ಷಕ್ಕೂ ತೆಂಗಿನ ಗಿಡದ ರೋಗಕ್ಕೂ ಬಹಳ ದೊಡ್ಡ ನಂಟಿದೆ. ಹಿಂದೆ ಕೃಷಿ ಸಚಿವರು ಮಾನ್ಯ SM Krishna ಅವರ ಸಂಪುಟದಲ್ಲಿ ಈ ತೋಟಗಾರಿಕಾ ಇಲಾಖೆ ಕೈ ಹಾಕಿ ದೊಡ್ಡ ಒಂದು ನಷ್ಟವನ್ನು ಅನುಭವಿಸಿದ್ರು. ಈಗ ಕೃಷಿ ಸಚಿವರು ಉತ್ತರ ಕೊಡ್ತಿದ್ದಾರೆ. ಆಯಿತು, ಈಗ ವಿವರವಾದ ಉತ್ತರ ಬಂದಿದೆ. ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ತೆಂಗು ಬೆಳೆಗೆ ಈ ನುಸಿ ಪೀಡೆ ಜೊತೆಗೆ ಕೆಂಪು ಮೂತಿ ಹುಳು, ಅಣಬೆ ರೋಗ ಅನ್ನೋ ಎರಡು ರೋಗ ಬಂದು ಕಳೆದ 3-4 ವರ್ಷದಿಂದ ರೈತರು ಮತ್ತು ತೆಂಗು ಬೆಳೆಗಾರರು ಬಹಳಷ್ಟು ಬಾಧಿತರಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆ ಕೇಳಿದ್ದೀನಿ, ತಮಗೆ ಮಾಹಿತಿ ಇದೆ, ಉತ್ತರ ಕೊಟ್ಟಿದ್ದೀರಾ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಲ್ಪತರು ನಾಡು ಅಂತ ಕರಿತೀವಿ. 1,79,970 ಎಕರೆನಲ್ಲಿ ತೆಂಗನ್ನು ಬೆಳಿತೀವಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಒಟ್ಟು ಏನಿದೆ ಅದರಲ್ಲಿ ತುಮಕೂರು, ಹಾಸನ್ ಮತ್ತು ಮಂಡ್ಯ ಈ ಮೂರು ಜಿಲ್ಲೆಗಳ ಕಾಂಟ್ರಿಬ್ಯೂಷನ್ 80% ಇದೆ. ಈ ಮೂರು ಜಿಲ್ಲೆಯಲ್ಲಿ ಈ ರೋಗ ತೆಂಗು ಬೆಳೆಗಾರರನ್ನ ತೆಂಗನ್ನ ಬಾಧಿಸ್ತಾ ಇದೆ. ಈ ಒಟ್ಟು ಈ ಒಂದು ಬೆಳೆಯಿಂದ ಆದಾಯ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಸುಮಾರು 427 ಮಿಲಿಯನ್ ರೂಪಾಯಿನಷ್ಟು ಆದಾಯ ನಮ್ಮ ರಾಜ್ಯ ಸರ್ಕಾರಕ್ಕೆ ಎಕ್ಸ್ಪೋರ್ಟ್
ಆಗುತ್ತೆ. ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ದೇಶದಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇರೋದು 427 ಮಿಲಿಯನ್ ರೂಪಾಯಿನಷ್ಟು ವ್ಯವಹಾರ ನಡೆಯುತ್ತೆ. ಇಷ್ಟು ದೊಡ್ಡ ಇರ್ತಕ್ಕಂಥದ್ದಕ್ಕೆ ಇಲ್ಲಿ ತಮ್ಮ ಉತ್ತರದಲ್ಲಿ ಹೇಳಿದ್ದಾರೆ, ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈಗ ಕೆಂಪು ಮೂತಿ ಹುಳುಗಳು ಮತ್ತು ಅಣಬೆ ರೋಗಕ್ಕೆ ತುತ್ತಾಗಿ ಮರ ಮತ್ತು ಬೆಳೆ ನಷ್ಟವಾದರೆ ರೈತರಿಗೆ ಪ್ರತಿ ಮರಕ್ಕೆ ನೀಡುವ ಪರಿಹಾರದ ಮೊತ್ತ ಎಷ್ಟು ಅಂತ ಕೇಳಿದ್ದೇನೆ. ಕಳೆದ 3 ವರ್ಷದಿಂದ ಎಷ್ಟು ಬಲಿಯಾಗಿದ್ದಾವೆ ಮರಗಳು ಅಂತ
ಕೇಳಿದ್ದೇನೆ. ಇಲ್ಲಿ ಒಂದೇ ಉತ್ತರ ಕೊಟ್ಟಿದ್ದಾರೆ. ಬಾಧಿತವಾಗಿ ಅಂದ್ರೆ ಈ 3 ವರ್ಷದಲ್ಲಿ 10.56 ಲಕ್ಷ 10.56 ಲಕ್ಷ ತೆಂಗಿನ ಮರಗಳು ಕೆಂಪು ಮೂತಿ ರೋಗದಿಂದ, ಹಾಗೆ 26.48 ಲಕ್ಷ ತೆಂಗಿನ
ಚಿದಾನಂದ್, ನಿಮ್ ಕಡೆ ಉತ್ತರ ಐತಿ, ಏನ್ ಮಾಡ್ಬೇಕು ಕೇಳಿ. ಅದು ಓದ್ತೀರ ಯಾಕೆ ನೀವು ಗೊತ್ತೈತಲ್ಲ.
ತೆಂಗಿನ ಮರಗಳು ಇದರಿಂದ ಬಂದು ಬಾಧಿತ, ಅಣಬೆ ರೋಗದಿಂದ ಬಾಧಿತವಾಗಿದ್ದಾವೆ. ಪರಿಹಾರ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನನ್ನ ವಿನಂತಿ ಇಷ್ಟೇ, ಒಂದು ಏನು ತಾವು ವಿಮಾ ಯೋಜನೆ ಅಂತ ಇದೆ, ಈ ಬೆಳೆಗೂ ಕೂಡ ಈಗಾಗಲೇ
ಅವ್ರಿಗೆ ಹೇಳ್ತಾರೆ ಬಿಡಿ,
ಅಡಿಕೆಗೆ ಏನಿದೆ? ನಾನು ಉಪ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಬಿಟ್ರೆ.
ಮಾನ್ಯ ಉಪಸಭಾಪತಿಗಳೇ, ಸಭಾಪತಿಗಳೇ, ಸಾರಿ, ಈಗಾಗಲೇ ಅವರೇ ಹೇಳಿದರೆ ಉತ್ತರ ಕೊಟ್ಟಿದ್ದೀವಿ. ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ, ಸಹಾಯಧನ ಕೊಡ್ತಾ ಇದೀವಿ. ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಎರಡೂ ಜಂಟಿಯಾಗಿ ಪರಿಷ್ಕೃತ ಯೋಜನೆಗಳು ಸಾಕಷ್ಟು ಕೊಡ್ತಾ ಇದೀವಿ. ಸೊ ಹೆಚ್ಚುವರಿಯಾಗಿ ರೈತರಿಗೆ ಏನ್ ನಷ್ಟ ಆಗ್ತಾ ಇದೆ, ನಮ್ಮ ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡ್ನಲ್ಲೂ ಸಹ ನಾವು ರೈತರಿಗೆ 17,500, ಸೊ ಮೊದಲನೇ ವರ್ಷ ಎರಡನೇ ವರ್ಷ 17,500 ಕೊಡ್ತಾ ಇದ್ದೀವಿ. ಈ ನಿಮ್ಮ ಮೊದಲನೇದು ತೆಂಗಿನ ಮರಗಳಿಗೆ ಆಗಿರ್ತಕ್ಕಂಥ ಕಪ್ಪು ಕೆಂಪು ಮೋತಿ ಹುಳಗಳ ಅಣಬೆ ಇದ್ರದ್ದು 8,000 22,000 ನಷ್ಟ ಆಗಿರೋದನ್ನು ಸಹ ಕೊಟ್ಟಿದ್ದೀವಿ. ಮೊದಲನೇ ವರ್ಷ ಹೆಕ್ಟೇರ್ಗೆ 54,000, ಎರಡನೇ ವರ್ಷ ಸೊ 54,000 45,000 ಮೊದಲು ಕೊಡ್ತಾ ಇದ್ದೀವಿ. ಎರಡನೇ ವರ್ಷ 8,750 ಕೊಡ್ತಾ ಇದ್ದೀವಿ. ನೀವೇನಾದರೂ ಹೆಚ್ಚುವರಿಯಾಗಿ ಈಗ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು, ಸಹಾಯಧನ ಕೊಡ್ತಾ ಇರ್ತಕ್ಕಂಥದ್ದು, ಈ ರೋಗದ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಸೊ ನಮ್ಮ ರಿಪೋರ್ಟ್ನಲ್ಲಿ ಏನೇನಿದೆ ಎಲ್ಲವನ್ನೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚುವರಿ ನಿಮ್ಮ ಸಲಹೆ ಇದ್ದರೆ ಅದನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಪರಿಹಾರ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದಿರಿ, ಟ್ರೀಟ್ಮೆಂಟ್ಗೆ ಮಾತ್ರ ಕೊಡ್ತಾ ಇದ್ದೀರಿ. ಅದು ಒಂದು ಹೆಕ್ಟೇರ್ಗೆ 17,500, ಒಂದು ಹೆಕ್ಟೇರ್ ಅಂದ್ರೆ 2.5 ಎಕರೆಗೆ 17,500. ತಮಗ್ ಗೊತ್ತಿದೆ, ಈ ಬೇರೆ ಬೆಳೆ ಆದ್ರೆ ರೈತರು ಅದಕ್ಕೆ ಔಷಧಿ ಸಿಂಪಡಿಸೋದು ಬಹಳ ಈಸಿ ಆಗುತ್ತೆ. ಆದ್ರೆ ಮಾನ್ಯ ಸಭಾಪತಿಗಳೇ, ಒಂದೊಂದು ತೆಂಗಿನ ಗಿಡ ನಮ್ಮಲ್ಲಿ ಟಾಲ್ ಗ್ರೋಯಿಂಗ್ ಪ್ಲಾಂಟ್ಸ್ ಹತ್ತತ್ರ 80, 90, 100 ಅಡಿವರೆಗೂ ಹೈಟ್ ಇರುತ್ತೆ. ಅಷ್ಟು ಹೈಟ್ಗೆ ಯಾವ ರೀತಿ ಕೀಟನಾಶಕವನ್ನು ಸಿಂಪಡಣೆ ಮಾಡೋದಕ್ಕೆ ಸಾಧ್ಯ ಇದೆ? ಅದಕ್ಕೇನು ಇಲ್ಲಿವರೆಗೆ ವೈಜ್ಞಾನಿಕವಾದ ಚಿಂತನೆ, ಸಂಶೋಧನೆ ಏನು ಕೂಡ ಆಗಿಲ್ಲ. ತಾವೇ ಹೇಳಿ ಮಾನ್ಯ ಸಚಿವರೇ, ಯಾವ ರೀತಿಯಾಗಿ ಮಾನ್ಯ ಸಭಾಪತಿಗಳೇ 100 ಅಡಿ ಹೈಟ್ಗೆ ಔಷಧಿ ಸಿಂಪಡಣೆ ಸಾಧ್ಯ? ಇವರು ಡ್ರೋನ್ ಕೊಟ್ಟಿದ್ದಾರಾ? ಡ್ರೋನ್ ಮುಖಾಂತರ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಇಲಾಖೆಯಲ್ಲಿ ಯೋಜನೆಗಳಿದಾವ? ಇಲ್ಲ. ಹೋಗಿ ತೆಂಗಿನ ಮರದ ಬುಡಕ್ಕೆ ಏನಾದ್ರೂ ಔಷಧಿ ಕೊಟ್ಟಿದ್ರಾ? ಇಲ್ಲ. ನೀವು ಕೀಟನಾಶಕವನ್ನ ಸಿಂಪಡಣೆ ಮಾಡಿ ಅಂತೀರಾ. ನಂದೇ ಒಂದು ಸುಮಾರು ಒಂದು 50 ಎಕರೆ ತೆಂಗಿನ ತೋಟ ಇದೆ ಮಾನ್ಯ ಸಭಾಪತಿಗಳೇ. ನಮ್ಮ ತೋಟ ಕೂಡ ಬಾಧಿತವಾಗಿದೆ. ಆದ್ರೆ ನಾನು ಇಲಾಖೆ ಅಧಿಕಾರಿಗಳನ್ನು ಕರೆದಾಗ ಒಂದ್ 4-5 ಮೂಟೆ ಗೊಬ್ಬರ ಕೊಟ್ಬಿಟ್ಟು ಅಲ್ಲಿಗೆ ಮುಗೀತಷ್ಟೇ, ಇನ್ನೇನು ಕೂಡ ಆಗಿಲ್ಲ. ತೆಂಗಿನ ಮರ ಒಣಗ್ತಾ ಇದೆ. 100 ವರ್ಷ ಒಂದು ತೆಂಗಿನ ಮರ ಬೆಳೆಸೋದಕ್ಕೆ 6ರಿಂದ 10 ವರ್ಷ ಬೇಕು. 100 ವರ್ಷ ಒಂದು ತೆಂಗಿನ ಮರ ಬಾಳುತ್ತೆ, 100 ವರ್ಷದವರೆಗೆ ಬೆಳೆ ಕೊಡುತ್ತೆ. ಹಾಗಾಗಿ ಅದನ್ನ ಕಲ್ಪವೃಕ್ಷ ಅಂತ ಕರಿತೀವಿ. ಅದರ ಜೊತೆಗೆ ಬೈ ಪ್ರಾಡಕ್ಟ್ಸ್ ಬಗ್ಗೆ ಸರ್ಕಾರದ ಯೋಜನೆಗಳು ಏನೂ ಇಲ್ಲ. ರೈತರಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಬೈ ಪ್ರಾಡಕ್ಟ್ಸ್, ಇವತ್ತು ತೆಂಗಿನ ಮರದಿಂದ ತೆಂಗಿನಕಾಯಿ, ಎಳನೀರಿಂದ ಐಸ್ ಕ್ರೀಮ್, ಇದನ್ನ ಸರ್ಕಾರ ವಿಶೇಷವಾಗಿ ತೆಗೆದುಕೊಂಡು ಮಾನ್ಯ ಸಭಾಪತಿಗಳೇ ಬೈ ಪ್ರಾಡಕ್ಟ್ಸ್ಗೆ ರೈತರಿಗೆ ಅನುಕೂಲ ಆಗೋ ರೀತಿ ಬೈ ಪ್ರಾಡಕ್ಟ್ ಮಾಡಬೇಕು, ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಕೊಬ್ಬರಿಗೆ ಒಳ್ಳೆ ಬೆಲೆ ಕೊಡಬೇಕು, ಕೊಬ್ಬರಿ ಎಣ್ಣೆ ಮಾಡೋದಕ್ಕೆ ಸಹಕಾರ ಕೊಡಬೇಕು.
ಏನ್ ಮಾಡ್ಬೇಕು ಹೇಳ್ರಿ, ಭಾಷಣ ಮಾಡ್ಬೇಡಿ. ರೈಟ್ ರೈಟ್.
ಅದಕ್ಕೆ ಇಲಾಖೆ ಆಲೋಚನೆ ಮಾಡಿ 100 ವರ್ಷ ಬಾಳ್ತಕ್ಕಂಥ ಫಸಲು ಕೊಡ್ತಕ್ಕಂಥ ಇದನ್ನ ಉಳಿಸ್ಬೇಕು. ನಮ್ ಕಡೆ ರೈತರು ಅಡಿಕೆ ತೋಟ ಬೆಳೀತಾರೆ, ಯಾಕೆಂದ್ರೆ ವಿಮೆ ಇದೆ. ವಿಶೇಷವಾಗಿ ಒಂದು ಬೇಡಿಕೆ ಸರ್ಕಾರದಲ್ಲಿ ಅಂತ ಹೇಳಿದ್ರೆ ತೆಂಗಿನ ಮರಕ್ಕೂ ಕೂಡ ವಿಮೆ ಕೊಡುವಂತದ್ದಾಗ್ಬೇಕು.
ಈಗ ಸದ್ಯಕ್ಕೆ ವಿಮೆ ಇಲ್ಲ, ನೀವು ವಿಮೆ ಕೊಡ್ಬೇಕು.
ಹೇಳಿ ಸಚಿವರು ಹೇಳಿ.
ಕೂತ್ಕೊಳ್ಳಿ ಸರ್.
ಪ್ರಸ್ತಾವನೆ ಕೊಡೋದಕ್ಕೆ ನೀವು ಅನುಮತಿ ಕೊಟ್ಟಿಲ್ವಂತೆ ಅವ್ರಿಗೆ. ನೀವು ಅನುಮತಿ ಅಧಿಕಾರಿಗಳು ಕೊಡಬೇಕು, ಅವ್ರ ಪ್ರಸ್ತಾವನೆ ಕೊಡಬೇಕು, ಆಮೇಲೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
ಆಯ್ತು,
ದಯಮಾಡಿ
ಸರಿ ಸರಿ,
ಏನದೇ ಅದೇ ಲೇಟ್
ಮಾನ್ಯ ಕೃಷಿ ಸಚಿವರು ಈ ವಿಷಯವನ್ನ, ಮಂಡ್ಯ ಕೂಡ ಸೇರಿದೆ ಇದರಲ್ಲಿ, ಹಾಗಾಗಿ ಈ ವಿಷಯವನ್ನು ಬಹಳ ಗಂಭೀರವಾಗಿ ತಗೊಂಡು ಪ್ರಸ್ತಾವನೆ ಸಲ್ಲಿಸಿ ತಾವು ವಿಮೆ ಯೋಜನೆಗೆ ತೆಂಗು ಬೆಳೆಗಾರರನ್ನು ಕೂಡ ಒಳಪಡಿಸಬೇಕು.
ಆಯ್ತಾಯ್ತು,
ಅವ್ರಿಗೆ ಅದು ನಷ್ಟ
ಆ ಕೆಲಸ ಮಾಡಬೇಕು ಅಂತ.
ಸರಿ ರೀ ಚಿದಾನಂದ್ ಭಾಷಣ.
ಆಯ್ತು ಆಯ್ತು, ತಕ್ಷಣ ಅದನ್ನ ಪತ್ರ ಬರೆಯುವಂತ ಕೆಲಸ ಮಾಡ್ತೀವಿ. ಅಧಿಕಾರಿಗಳು ನಾವು ಎಲ್ಲರೂ ಒಟ್ಟಿಗೆ ತೀರ್ಮಾನ ತಗೋತೀವಿ. ಅದನ್ನ ನಾವು ಬೇರೆ ಹೇಳಿ ಅವ್ರು ಬೇರೆ ತೀರ್ಮಾನ ಏನಿಲ್ಲ.